ಹಾಯ್ ಎಲ್ಲರಿಗೂ, ಎಲ್ಲರೂ ಕೂಡ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಕಥೆಯನ್ನ ಪ್ರಾರಂಭಿಸುವ. ಇವತ್ತಿನ ಕತೆ ನಿಜವಾದ ಗೆಳೆತನ. ಇದು ವ್ಯಕ್ತಿಯ ವ್ಯಕ್ತಿತ್ವಕ್ಕೆ ಸಂಬಂಧಪಟ್ಟಂತಹ ಕಥೆಯಾಗಿರುತ್ತೆ. ಅಂದರೆ ನಮ್ಮ ಜೀವನದಲ್ಲಿ ಯಾರು ನಮ್ಮ ಸುತ್ತಮುತ್ತಲು ಯಾವೆಲ್ಲ ಪಾತ್ರಗಳನ್ನು ನಿರ್ವಹಿಸುತ್ತಾರೆ ಎಂಬ ಅರ್ಥದೊಂದಿಗೆ ಈ ಕಥೆಯನ್ನ ಹೇಳಲಾಗಿದೆ. ಹಾಗಾದ್ರೆ ಬನ್ನಿ, ಕತೆ ಏನು ಅಂತ ತಿಳಿಯೋಣ. ಒಂದೂರಲ್ಲಿ ನಾಲ್ಕು ಜನ ಗೆಳೆಯರು ಇರ್ತಾರೆ. ಅದರಲ್ಲಿ ಒಬ್ಬ ಗೆಳೆಯನ ಅಂತ್ಯ ಸಮೀಪದಲ್ಲಿ ಇತ್ತು. ಅಂದ್ರೆ ಆತನ ಸಾವು ಶೀಘ್ರದಲ್ಲೇ ಸಂಭವಿಸಲಿದೆ ಅಂತ ಅರ್ಥ. ಆದ್ದರಿಂದ ಅವನು ಮೊದಲನೇ ಗೆಳೆಯನ ಮನೆಗೆ ಹೋಗಿ ಅವನ ಹತ್ತಿರ ಹೀಗೆ ಹೇಳಿದ, ಗೆಳೆಯ, ನನ್ನ ಸಾವು ಹತ್ತಿರ ಬಂದಿದೆ, ಆದರೆ ನನಗೆ ಸಮಾಧಿಯ ಒಳಗೆ ಒಬ್ಬನೇ ಇರಲು ಭಯ, ನೀನು ನನ್ನ ಜೊತೆ ಬರುವೆಯಾ ಅಂತ ಕೇಳ್ತಾನೆ. ಅದಕ್ಕೆ ಮೊದಲನೇ ಗೆಳೆಯ ಹೇಳ್ತಾನೆ, ನೋಡು, ನಿನ್ನ ಸಮಾಧಿಗೆ ಜಾಗ ಖರೀದಿಸಿ ಕೊಡುವೆ, ರೇಷ್ಮೆಯ ಬಟ್ಟೆ ಹೊಲಿಸುವೆ, ಆದ್ರೆ ಸಮಾಧಿಯ ಒಳಗೆ ಬರಲಾರೆ ಅಂತ ಹೇಳ್ತಾನೆ. ಆಗ ಈ ಗೆಳೆಯನಿಗೆ ತುಂಬಾ ದುಃಖ ಆಗುತ್ತೆ. ಇನ್ನು ದುಃಖ ಹೆಚ್ಚಾಗಿ ಆತ ಎರಡನೇ ಗೆಳೆಯನ ಬಳಿಗೆ ಹೋಗಿ ಇದೇ ಸಮಸ್ಯೆಯನ್ನ ಹೇಳಿಕೊಳ್ಳುತ್ತಾನೆ. ಅದಕ್ಕೆ ಆ ಎರಡನೇ ಗೆಳೆಯ ಹೇಳ್ತಾನೆ, ನಾನು ನಿನ್ನ ಹೆಣ ಹೊರಲು ಬರುತ್ತೇನೆ, ಆದ್ರೆ ಸಮಾಧಿಯ ಒಳಗೆ ಬರುವುದಿಲ್ಲ ಅಂತ ಹೇಳ್ತಾನೆ. ಈ ಗೆಳೆಯನಿಗೆ ಮತ್ತೆ ಕೂಡ ದುಃಖ ಇನ್ನಷ್ಟು ಕೂಡ ಹೆಚ್ಚಾಗುತ್ತೆ. ಆಗ ಮೂರನೇ ಗೆಳೆಯನ ಮನೆಗೆ ಹೋಗಿ ಹೇಳ್ತಾನೆ, ನೋಡು, ನನಗೆ ಸಮಾಧಿಯ ಒಳಗೆ ಹೋಗೋಕೆ ಭಯ ಆಗುತ್ತೆ, ನೀನು ನನ್ನ ಜೊತೆ ಬರ್ತೀಯಾ ಅಂತ. ಆಗ ಮೂರನೇ ಗೆಳೆಯ ಹೇಳ್ತಾನೆ, ನೀನು ಚಿಂತಿಸಬೇಡ, ನಾನು ನಿನ್ನ ಜೊತೆ ಬರ್ವೆ, ಅದು ಸಮಾಧಿಯ ಒಳಗೆ ನಿನ್ನ ಆತ್ಮವನ್ನ ಒತ್ತೊಯ್ಯಲು ಬಂದ ದೂತರು ಪ್ರಶ್ನಿಸಿದರೆ ಅದಕ್ಕೆ ನಾನು ಧೈರ್ಯದಿಂದ ಉತ್ತರಿಸುವೆ. ಆಗ ಅವನಿಗೆ ಸಮಾಧಾನ ಆಗುತ್ತೆ. ಈ ಕಥೆಯಲ್ಲಿ ಮೊದಲ ಗೆಳೆಯ ಹಣ, ಆದ್ದರಿಂದ ಸಮಾಧಿ ಜಾಗ ಮತ್ತು ರೇಷ್ಮೆ ಬಟ್ಟೆ ಹೊಲಿಸುವೆ ಅಂತ ಹೇಳ್ತಾನೆ. ಇನ್ನು ಎರಡನೇ ಗೆಳೆಯ ಅಂದ್ರೆ ಸಂಬಂಧಿಕ. ಹೇಗಂದ್ರೆ ಸಂಬಂಧಿಕರು ಮಾತ್ರ ಹೆಣವನ್ನ ಹೊರಲು ಸಾಧ್ಯ. ಇನ್ನು ಮೂರನೇ ಗೆಳೆಯ ಅಂದ್ರೆ ತ್ಯಾಗ ಮತ್ತು ಸ್ನೇಹ ಮನೋಭಾವ. ಅದಕ್ಕೆ ಮೂರನೇ ಸ್ನೇಹಿತ ಸಮಾಧಿಯ ಒಳಗೆ ಬರುತ್ತೇನೆ ಅಂತ ಹೇಳ್ತಾನೆ.